ಒಟ್ಟ ನೇರವಾಗಿ ಉತ್ತರ.
ಹೌದಲ್ಲ?
ಹಾ, ಹೆಂಗ್ರಿ?
ಹೆಂಗಪ್ಪ ಅಂತಂದ್ರ ಗಂಡು ಮಕ್ಕಳಿಗೆ ತಾಯಿ ತಂದೆ ಇದಾರ, ಹೆಣ್ಣು ಮಕ್ಕಳಿಗೆ ತಾಯಿ ತಂದೆ ಇದಾರ.
ಅದಾರ್ಲ್ಯಾ? ಅದಾರಲ್ರಿ.
ಹೌದಲ್ಲ?
ಹೌದು.
ನಮಗ ತಾಯಿ ತಂದೆನ ನಮಗ ಮನೆಯಾಗ ದೇವ್ರು.
ದೇವ್ರದಾರ.
ಹೌದಲ್ಲ?
ಹೌದು.
ಅವರ ಎರಡು ದೇವ್ರ.
ಆಹಾ, ದೇವ್ರ
ಅವ್ರನ್ನ ಬಿಟ್ಟು ನಾವು ಹೊರಗೆ ಹುಡುಕಾಡ್ಕೊತ ಹೋಗಂಗಿಲ್ಲ.
ಹೋಗೋದಲ್ರಿ.
ನಮ್ಮ ಉಸಿರಾಡಿರೋ ತನಕ ತಾಯಿ ತಂದೆ ಸೇವಾ ಮಾಡ್ತೀವಿ ಅನ್ನೋ ಭಾಗ್ಯ ಐತೆ ನಮಗ.
ನಮಗಾಯ್ತೆ.
ಹೌದಲ್ಲ?
ಆಹಾ, ಹೌದು
ಆದ್ರ ನಿನಗೂ ತಾಯಿ ತಂದಿದಾರ, ನಿನ್ನ ದೇವರ ಹೌದು.
ಹೌದು ಹೌದ್ರಲ್ಲ.
ಹೌದಲ್ಲ? ಮನೆಯಾಗಿದ್ದವ್ರ ದೇವ್ರಿವರು.
ಹಾ,
ಆದ್ರೆ ನಿನಗೆ ಹದಿನೆಂಟು ವರ್ಷ ತುಂಬಿದು ಅಂದ್ರನ, ಹೌದಲ್ಲ?
ತುಂಬಿದು ಅಂದ್ರ ಹೌದ್ರಲ್ಲ,
ಅದ ದೇವ್ರ ನಿನ್ನ ಯಾವಾಗ ಹೊತ್ತು ಹೊರಗೆ ಹಾಕೊಂಡು ಅಂತ ಚಿಂತೆ ಮಾಡ್ತಾರೆ.
ಚಿಂತೆ ಮಾಡ್ತಾರಪ್ಪ.
ಹೌದಲ್ಲ?
ಹೌದು.
ಆ ಸಮಯದೊಳಗೆ ಹೊರಗಿನ ದೇವರ ಹುಡುಕಕ್ಕೇನು ಹೆಣ್ಣು ಮಗಳು.
ಏನಗನ ಮಕ್ಕಳು ಹಾ ಬೇಕ ಆಧಾರಬದ್ಧವಾಗಿ.
ಹೌದಲ್ಲ? ಇದು ಸಂಶಯ ಬರತೈತಿ ನನಗೆ.
ನೀನ್ ಯಾಕೆ ತೆಗಿ ಸಣ್ಣಂಗ ಸಂಶಯ ಬಂದಲಿ.
ಹೌದಲ್ಲ?
ಹಾ
ಯಾಕಪ್ಪ ಅಂತಂದ್ರೆ ಹುಡುಕ್ಯಾಡ್ಕೊತ ಹೋಗುವಂತ ದೇವರ ಹುಡುಕ್ಯಾಡ್ಬೇಕಾದ್ರೆ ಹೊರಗಿನ ಕಿನಿ.
ಹೌದ್ ಹೌದ್ರಲ್ಲ, ನಾವು ಹುಡುಕ್ಯಾಳವ್ರಲ್ಲ.
ಹೌದಲ್ಲ? ನಾವು ಹುಡುಕ್ಯಾಡೋರಲ್ಲ. ಹೌದಲ್ಲ?
ಹೌದ್ರಿ.
ಇನ್ನು ಬಹಳ ಚಂದ ಹೇಳ್ಯಾರ ತಮ್ಮರು, ಭಕ್ತಿ ಇರಬೇಕು ಸತ್ ನಿತ್ಯ ಮಾನವರಲ್ಲೇ, ಪಕ್ಕಾ ಮಾನವರಲ್ಲೇ, ನಿತ್ಯ ಮಾನವರ ಕರ್ತವ್ಯ ಅಂದ್ರೆ ಭಕ್ತಿಗಳು ಎಷ್ಟದಾವ?
ಹೇಳ್ಯಾರೇನಪ್ಪ? ಭಕ್ತಿ ಬೇಕ ಪಕ್ಕ ಮಾನವರಲ್ಲಿ, ನಿತ್ಯ ಮಾನವರ ಕರ್ತವ್ಯ. ಹಾ, ನೀತಿ ನೇಮಾತಿ ಸೋಮ ಸದಾಚಾರ ಮಾತನಾಡಿದಂಗ ಅನುಭವ್ಯ.
ಹ್ಮ್, ಅಲ್ಲ, ಹೌದು, ಬಹಳ ಚಂದದೆ.
ಕೇಳ್ತೀರಪ್ಪ ಬಾಳ ವರ್ಷ ಮಕ್ಕಳು.
ಹೌದಲ್ಲ?
ಹಾ, ಹೆಂಗ್ರಿ?
ಹೇಳಿದ್ದಮ್ಮ, ಭಕ್ತಿಗಳನ್ನು ಎಷ್ಟದಾವ, ಆ ಭಕ್ತಿಗಳನ್ನು ಯಾರ್ಯಾರು ಯಾವ್ಯಾವ ರೀತಿ ಮಾಡ್ಯಾರ.
ಹಾ, ಹೇಳುಣ್ರಿ.
ಹೌದಲ್ಲ?
ಹೌದ್ರಲ್ಲ,
ಭಕ್ತಿಯನ್ನು ಮಾಡಿದ ಮೋಕ್ಷ ಹೊಂದ್ಯಾರೋ.
ಏನ ಹಂಗದಾರು ಹೇಳುಣ್ರಿ.
ಹೌದಲ್ಲ? ತಿಳಿಸೋಣಲ್ಲ, ತೋರ್ ನೋಡೋಣ.
ಒಂದೊಂದಾಗ್ಲಿ ಜಾಸ್ತ. ಏ ತೊಡೆ ಒಂಬತ್ತು ತೊಡೆ ಒಂಬತ್ತು ತೊಡೆ ಒಂಬತ್ತು ತೊಡೆ ತೊಡೆ ಹತ್ತ ತೊಡೆ ಹತ್ತ ತೊಡೆ ಹತ್ತ ತೊಡೆ ಬಿಡಬ್ಯಾಡ ತುರ್ಬ್ಯಾಡ ಯಾಕೆ ಜಾಸ್ತ. ಹೌದು.
ಏ ಸಿರ್ಬಾಗಿ ಹೇಳಿದೆ ಸಭಾ ಸಭಿಕರಿಗೆ, ದೈವಕ್ಕ ಅಂದೆ ಹುಡುಗಿ
ಸಭಾ ಸಭಕರಿಗೆ ದೈವ ಕಂದಿ ಹುಡುಗಿ ತಾಯಿ ತಂದೆ, ಏ ದೈವ ಕಂದಿ ಹುಡುಗಿ ತಾಯಿ ತಂದೆ,
ದೈವಕ್ಕ ಅಂದೆ ಹುಡುಗಿ. ಏ ಮಣಿಯಾನ ದೇವ್ರ್ಯಾದ ಹೊರಗಿನ ದೇವ್ರ್ಯಾದ ನೀ.
ಏ ಮಣಿಯಾನ ದೇವ್ರ್ಯಾದ ಹೊರಗಿನ ದೇವ್ರ್ಯಾದ ನೀ ಹುಡುಕು ದೇವ್ರ್ಯಾದ ಹೇಳ ಈಗ.
ಏ ಮಣಿಯಾನ ದೇವ್ರ್ಯಾದ ಹೊರಗಿನ ನೀ
ಏ ಮಣಿಯಾನ ದೇವ್ರ್ಯಾದ ಹೊರಗಿನ ದೇವ್ರ್ಯಾದ ನೀ ಹುಡುಕು ದೇವ್ರ್ಯಾದ ಹೇಳ ಈಗ.
ಹಾಗೆ ಏ ಭಕ್ತಿ ಎಷ್ಟ ಹೇಳ್ತನ ಕೇಳ.
ಎಷ್ಟ ಹೇಳ್ತಾನ ನಿನಗ ಭಕ್ತಿ ಎಷ್ಟಂತ ಹೇಳ್ತಾನ ನಿನಗ ಭಕ್ತಿ ಎಷ್ಟ ಅಂತ ಹೇಳ್ತಾನ ನಿನಗ.
ಏ ಭಕ್ತಿ ಎಷ್ಟ ಅಂತ ಹೇಳ್ತನ ಕೇಳ, ದುಷ್ಟರಂಗ ಮಾತಾಡೋದ
ಹೇಳ್ತಾನ ನಿನಗ ರಂಗ ಮಾತಾಡೋದಲ್ಲ, ಏ ದುಷ್ಟ ರಂಗ ಮಾತಾಡೋದಲ್ಲ.
ಏ ಒಂಬತ್ತ ಭಕ್ತಿ ಶ್ರುತಿ ಸಾರತತಿ ನಿನ್ನ.
ಭಕ್ತಿ ಸಾರತತಿ ನಿನ್ನ ಭಕ್ತಿ ಅಟ ಹೇಳ ಈಗ.
ಏ ಒಂಬತ್ತ ಭಕ್ತಿ ಶ್ರುತಿ ಸಾರತತಿ ನಿನ್ನ ಭಕ್ತಿ.
ಶ್ರುತಿ ಸಾರತತಿ ನಿನ್ನ ಭಕ್ತಿ ಅಟ ಹೇಳ ಈಗ.
ಏ ಭಕ್ತಿ ಹೆಸರ ಹೇಳ್ತಾನ
ಹೆಸರ ಹೇಳ್ತಾನ ನಿನಗ, ಭಕ್ತಿ ಹೆಸರ ಹೇಳ್ತಾನ ನಿನಗ, ಭಕ್ತಿ ಹೆಸರ ಹೇಳತನ ನಿನಗ. ಹೊಡೆ ಆಹಾ ಓಹೋ ಯಾಯ ಏ ಭಕ್ತಿ ಹೆಸರ ಹೇಳ್ತಾನ ನಿನಗ, ಯಾತ ನೋಡ ಹುಡುಗಿ ಭಾಗವತ, ಏ ತಗದ ನೋಡ ಹುಡುಗಿ ಭಾಗವತ.
ಏ ಭಕ್ತಿ ಹೆಸರ ಹೇಳ್ತಾನ ನಿನಗ ತಗದ ನೋಡ ಏ ಸ್ಮರಣ ಮರಣ
ಕೇಸ ಕೀರ್ತನ ದಾಸ ಆತ ಒಂದೇನ ಭಕ್ತಿ,
ಏ ಸ್ಮರಣ ಮರಣ
ಕೇಸ ಕೀರ್ತನ ದಾಸ ಆತ ಒಂದೇನ ಭಕ್ತಿ.
ಏ ಆರು ಭಕ್ತಿ ಹೆಸರ ಹೇಳೇನಿ
ಹೇಳೇನಿ ನಿನಗ ಆರು ಭಕ್ತಿ ಹೆಸರು ಹೇಳೇನಿ ನಿನಗ, ಆರು ಭಕ್ತಿ ಹೆಸರ ಹೇಳೇನಿ ನಿನಗ. ಹೊಡೆ ಆಹಾ ಓಹೋ ಯಾಯ ಏ ಆರು ಭಕ್ತಿ ಹೆಸರ ಹೇಳೇನಿ ನಿನಗ, ಎಡ ಭಕ್ತಿ ಬಿಟ್ಟನ ನಾ ನಿನಗ, ಎಡ ಭಕ್ತಿ ಬಿಟ್ಟನ ನಾ ನಿನಗ.
ನಿನಗ ಎಡ ಏ ಸ್ಮರಣ ಭಕ್ತಿ ಪ್ರಸುತ್ತ ರಾಜ ಮಾಡಿದ ಮರಣ
ರಾಜ ಮಾಡಿದ ಮರಣ ಭಕ್ತಿ ಪರಲಾದ,
ಏ ಸ್ಮರಣ ಭಕ್ತಿ ಪ್ರಸುತ್ತ ರಾಜ ಮಾಡಿದ
ರಾಜ ಮಾಡಿದ ಮರಣ ಭಕ್ತಿ ಪರಲಾದ.
ಕೇಸ ಭಕ್ತಿ ಅರ್ಜುನ ಮಾಡಿದ ಕೀರ್ತನ ಭಕ್ತಿ ನಾರದ ಮಾಡಿ
ಮಾಡಿದ ಹೇಳ್ತಾನ ಭಕ್ತಿ ಬರಣ ಮಾಡಿದ,
ಕೀರ್ತನ ಭಕ್ತಿ ನಾರದ ಮಾಡಿ
ನಾರದ ಮಾಡಿದ,
ದಾಸ ಭಕ್ತಿ ಹನುಮಂತ ಮಾಡಿದ ಆತ್ಮ ಭಕ್ತಿ ಬಲಿ ಚಕ್ರ
ಮಾಡಿದ ಆತ್ಮ ಬಲಿ ಚಕ್ರ ಮಾಡಿದ,
ಆತ್ಮ ಭಕ್ತಿ ಬಲಿ ಚಕ್ರ
ಚಕ್ರ ಮಾಡಿದ. ಹಾಗೆ
ಏ ಭಕ್ತಿ ಮಾಡಿವ್ರ
ಮುಕ್ತಿ ಪಡೆದಾರ, ಭಕ್ತಿ ಮಾಡಿ ಇವ್ರು ಮುಕ್ತಿ ಪಡೆದಾರ, ಭಕ್ತಿ ಮಾಡಿ ಇವರು ಮುಕ್ತಿ ಪಡೆದಾರ. ಹೊಡೆ ಓಹೋ ಯಾಯ
ಏ ಭಕ್ತಿ ಮಾಡಿವ್ರ ಮುಕ್ತಿ ಪಡೆದಾರ ಎಡ ಭಕ್ತಿ ವಿಸ್ತಾರ
ಮುಕ್ತಿ ಪಡೆದಾರ. ಎಡ ಭಕ್ತಿ ವಿಸ್ತಾರ ಹೇಳ ಈಗ, ಮನಿಯಾನ ದೇವ್ರ್ಯಾದ ಹೊರಗೇನ ದೇವ್ರ್ಯಾದ, ನೇ ಹುಡುಕು ದೇವ್ರ್ಯಾದ ಹೇಳ ಈಗ. ಹಾಗೆ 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 ಏ ಮನಿಯಾನ ದೇವ್ರ್ಯಾದ ಹೊರಗೇನ ದೇವ್ರ್ಯಾದ, ನೇ ಹುಡುಕು ದೇವ್ರ್ಯಾದ ಹೇಳ ಈಗ. ಹಾಗೆ
ಹಾಗೆ ಹಾಗೆ ಹಾ.
ಒಂಬತ್ತು ಭಕ್ತಿ ಆತ ಸುತಿ ಸಾರ್ತತಿ.
ಸಾರೈತ್ರಿಲ್ಲಪ್ಪ.
ಹೌದಲ್ಲ?
ಹೌದು.
ಒಂಬತ್ತು ಭಕ್ತಿಯೊಳಗ ಆರು ಭಕ್ತಿಯನ್ನ ನಮ್ಮ ಪುರುಷರು ಮಹಾಡೆ ಮೋಕ್ಷವನ್ನು ಹೊಂದ್ಯಾರ.
ಮಾಡ್ಯಾರಲ್ರಿ, ಹೊಂದ್ಯಾರಲ್ಲ.
ಹೌದಲ್ಲ?
ಹೌದ್.
ಆದ್ರ ನಿಮ್ಮ ಹೆಣ್ಣು ಮಕ್ಕಳು ಮೂರು ಭಕ್ತಿಯನ್ನ ಮಾಡ್ಯಾರ.
ಹಾ ಹಾ ಮಾಡ್ಯಾರ.
ಅದ್ರೊಳಗ ನೀವು ಹೇಳುವಂತ ಭಕ್ತಿ ಎರಡ ಮಾಸ್ತರ್.
ಎಡ್ಡದವ್ರಿ.
ಹೌದಲ್ಲ?
ಹೌದ್ರಲ್ಲ.
ಒಂದು ಭಕ್ತಿಯನ್ನ ಯಾವ ಹೆಣ್ಣು ಮಗಳ ಯಾವ ರೀತಿ ಮಾಡೋದ್ರಿಂದ ಏನು ಲಾಭ ಪಡೆದಾಳ ಅನ್ನೋದು ನಮ್ಮ ಪದದೊಳಗೆ ಹಾದು ಹೋಗತ್ತೆ.
ಹಾ ಹಾ ಹೌದು. ಹಾ ಹೋಗತ್ತಲ್ರಿ.
ಅದನ್ನೇನು ಕೇಳುವಂತ ಅವಶ್ಯಕತೆ ಇಲ್ಲ.
ಹೌದಪ್ಪ.
ಹೌದಲ್ಲ?
ನಾ ಹಾ
ಅದಕ್ಕೆ ಎರಡು ಭಕ್ತಿಗಳನ್ನು ಯಾರು ಮಾಡಿದ್ರು ಅವ ಯಾವ ಭಕ್ತಿ, ಆ ಹೆಣ್ಣು ಮಕ್ಕಳ ಹೆಸರು ಏನ?
ಹೌದು. ಹಾ ಭಕ್ತಿ ಮಾಡೇನು ಮೋಕ್ಷ ಅದಾರ, ಹಿಡದಾರೋ ಅಥವಾ ಇಲ್ಲೋ, ಇದು ಒಂದ ಬೇಕು.
ಹಾ ಹಾ ಮೋಕ್ಷ ಹೊಂದ್ಯಾರೋ ಏನು ಕೀರ್ತಿ ಪಡೆದಾರೋ ಏನು ಹಂಗದಾರೋ?
ನಾ ಹಣ ಹಂಗದಾರೋ. ಹೌದು. ಹಂಗ ಉಳ್ದಾರು ಹೇಳ್ತಾರ ಗುರುಗಳು.
ಹೌದಲ್ಲ? ನೋಡೋಣ, ಗುರುಗಳು ಶರಣರ್ದಾರ.
ಶಾನ್ಯಾರ್ದಾರಪ್ಪ.
ಹೌದಲ್ಲ?
ಹೌದ್ರಲ್ಲ.
ಆದ್ರ ನಮಸ್ಕಾರ ಬುದ್ಧಿ ನಮ್ಮ ನಿಮ್ಮಲ್ಲಿರಬೇಕು.
ಹಾ ಸಣ್ಣ ದೊಡ್ಡವ್ರ ಎಂದು ತಿಳಿಯರ್ರಿ.
ಹೌದಲ್ಲ?
ಹೌದ್ರಲ್ಲ.
ನಮಸ್ಕಾರ ನಮ್ಮ ಮಾತು ಅಸಲಾರಿ ಮಾತಲ್ಲ ಇದು.
ಆಹಾ ಹೌದು.
ಹೌದಲ್ಲ? ಹೋಗ್ತ ಹೋದ ದೊಡ್ಡವರಿಗೆ ನಮಸ್ಕಾರ ಅನ್ನಕ್ಕೆ ಬರ್ತೈತಿ, ಗುಡಿ ಗುಂಡಾರ ಬರಲ್ಲ ನಮಸ್ಕಾರ ಮಾಡಿ ಹಂಗ ಹೋಗಕ್ಕೆ ಬರ್ತೈತಿ.
ಬರ್ತತಿ ಬರ್ತತಿಪ್ಪ.
ಹಂಗ ನಮಸ್ಕಾರ ಮಾಡಲಿ ದೊಡ್ಡವರಿಗೆ ಕಿಮ್ಮತ್ ಕೊಂಡ ನಮಸ್ಕಾರ ಮಾಡಲಿ.
ಹಾ ಮಾಡ್ಲಿ.
ಹೌದಲ್ಲ?
ಹೌದು.
ಈಗ ಗುಡಿ ಒಳಗೆ ಪೂಜಾರಿ ಇರ್ತಾನ, ಎಷ್ಟೋ ದೇವರ ಪಲ್ಲಕ್ಕಿಯನ್ನು ತರಿಸ್ಯಾರ.
ಪೂಜಾರಿ ಇರ್ತಾನ, ತರ್ಸ್ಯಾರಪ್ಪ.
ಪಲ್ಲಕ್ಕಿ ಒಬ್ಬೊಬ್ಬ ಪೂಜಾರಿ ಸಂಕಟ ಬಂದದಾನ.
ಬಂದದಾರ್ರಿ.
ಹೌದಲ್ಲ?
ಹೌದ್ರಲ್ಲ.
ನಾವೆಲ್ಲರೂ ಹೋಗಿ ದೇವರ ಮೂರ್ತಿಗೆ ನಮಸ್ಕಾರ ಮಾಡ್ತೀವ, ಆ ಪೂಜಾರಿ ಪಾದ ಹಿಡಿದು ನಮಸ್ಕಾರ ಮಾಡ್ತೀವ.
ಮಾಡ್ತೀವಿ ಮಾಡ್ತೀವಿ.
ಹೌದಲ್ಲ?
ಹಾ
ಪೂಜಾರಿ ಪಾದ ಹಿಡಿದು ನಮಸ್ಕಾರ ಮಾಡ್ರ ಪೂಜಾರಿ ಆಶೀರ್ವಾದ ಬೇಕಂತ ಮಾಡ್ತೀವೋ ಏನು ದೇವರ ಆಶೀರ್ವಾದ ಬೇಕಂತ ಮಾಡ್ತೀವೋ?
ಮಾಡ್ರ. ಹೌದು. ಏನು ಬ್ಯಾಡತ್ ಮಾ. ಹೌದ್ರಲ್ಲ.
ಹೌದಲ್ಲ?
ಹೌದು.
ಇದ್ರೊಳಗೆ ಬಹಳ ಮಜಕೂರೈತಿ.
ಯಾರ್ದಾರ ದೇವ್ರ ಆಶೀರ್ವಾದ ಮಾಡ್ಲಿ, ಯಾರ ಪೂಜಾರ್ಯರ ಆಶೀರ್ವಾದ ಮಾಡ್ಲಿ, ಒಟ್ಟು ಯಾರ ಆಶೀರ್ವಾದ ಮಾಡ್ತಾರಂತ ಕಾಲು ಹಿಡ್ದದೀವು.
ಹಾ ಹಾ ಹೌದಲ್ಲ?
ಹಾ
ಅದಕ್ಕೆ ಯಾವ ಯಾರ ಭಕ್ತಿಯಿಂದ ಯಾರ ಕಾಲ ನೀ ಬಿದ್ರು, ಹೌದಲ್ಲ, ಯಾರ ನಿನಗ ಆಶೀರ್ವಾದ ಮಾಡ್ತಾರ?
ಹೌದು. ಬಿದ್ರು. ಹಾ ಹಾ ಹೇಳಯೇ ದುರ್ಗೆ, ನಿನ್ನ ಹಿಡ್ಕೊಂಡ್ ನಾ ತಿರುಗ್ಲಿ.
ಹೌದಲ್ಲ? ಯಾಕಪ್ಪ ಅಂತಂದ್ರ ಪಾದದಲ್ಲಿ ಯಾರ ಹಾರ, ಎದಿ ಕೈ ಹಚ್ಕೊಂಡು ನಮಸ್ಕಾರ ಮಾಡ್ರ ಅಲ್ಲಿ ಯಾರದಾರ, ಎರಡು ಕೈ ಯಾ ಹನಿಗೆ ಹೋದ ಮುಗಿದ್ರ ಹನಿ ಒಳಗೆ ಯಾರದಾರ ಅದನ್ನುಂತದ.
ಯಾಕ್ರಿ? ಅದಾರು ಅಲ್ಲಿ ಯಾರ್ದಾರ, ಅಲ್ಲಿ ಯಾರ್ದಾರು. ಹೌದ್ರಲ್ಲಪ್ಪ. ಹೌದ್. ಹಾ ಹಾ
ಈಗ ಮಾಸ್ತರ ಹೊರಗಿನ ದೇವರ, ಹೌದಲ್ಲ?
ಹೌದೇ. ಹಾ
ಅಂದ್ರ ಬಹಿರಂಗದೊಳಗಿನ ದೇವರ, ಅಂತರಂಗದೊಳಗಿನ ದೇವರ ಹೆಂಗದ ಅವ್ರು ತಿಳಿಸ್ಕೊಡ್ತೀನಿ ನಾನು ನಿನಗೆ.
ಹೌದು. ಹೇಳ್ತೀವಲ್ರಿ.
ಮನೆಯಾಗಿನ ದೇವರ ತಾಯಿ ತಂದೆ ಅಂತ ಹೇಳಿ ಹಾದ್ನಿ.
ಹೇಳಿದೆ.
ಹೌದಲ್ಲ?
ಹಾ
ಈ ಶರೀರಂಬು ಮನೆಯನ್ನ ಕಟ್ಟಿ ಇದ್ರೊಳಗ ನಮ್ಮ ಅಪ್ಪಗಳು ಎಲ್ಲೆಲ್ಲಿ ಅದಾರ.
ಕಟ್ಟೆ ಎಲ್ಲೆಲ್ಲದಾರ, ಯಾವ ಜಾಗದಾಗದಾರ, ಹೆಂಗ್ಯಾಂಗದಾರ
ಹೌದಲ್ಲ? ಏ ಪ್ರತಿಯೊಂದು ಜಾಗಕ್ಕೆ ನಿನಗ ಭಗವಂತನ ತೋರಿಸ್ತೀವಿ ನಾವು.
ಹೇಳ್ತೀವ್ರಿ, ತೋರಿಸ್ತೀವ್ರಪ್ಪ.
ನೀವು ಹೆಣ್ಣು ಹಾಡಕ ಬಂದರಿ, ಹೌದಲ್ಲ?
ಬಂದರಿ. ಹೌದು.
ನಿಮ್ಮ ಶರೀರ ಒಳಗೆ ಆಗಲಿ, ನಿಮ್ಮ ಮನೆ ಒಳಗೆ ಆಗಲಿ, ಹೌದಲ್ಲ, ದೇವರ ಇದ್ದದ್ದ ನೀವು ತೋರಿಸ್ರಿ.
ಹಾ ನೀವು ಮನೆಯೊಳಗಾಗ್ಲಿ. ಹೌದು. ತೋರ್ಸಿರ್ಲ.
ಹೌದಲ್ಲ?
ಹಾ
ಮತ್ತೆ ನೀವು ದೇವರ ತೋರಿಸ್ಲಿಲ್ಲ ಸುಮ್ಮ ಹಾಡಕ್ಕೆ ಬಂದ್ರಂತ ತಿಳ್ಕೊತೀವಿ ನಾವು.
ಹೌದ್ರಲ್ಲ.
ಹೌದಲ್ಲ?
ಹೌದು.
ನಿಮ್ಮ ಶರೀರ ಒಳಗೂ ದೇವತೆಗಳು ಎಲ್ಲೆಲ್ಲಿ ಹಾರ ತೋರ್ಸಾರಲ್ಲ?
ಹೇಳ್ತಾರಲ್ಲ ಅವರು ಶಾಣೆ ಯಾನೋ ಶಾಣೆ ಅದಾಳ.
ಹೌದು. ಹಾ
ಯಾಕಂದ್ರ ನಾವಲಗಿ ಮೇಳ ಅಂದ್ರ ದೊಡ್ಡ ಮೇಳ ಐತಿ, ಚಿಮ್ಮಡ ಮೇಳ ಅಂದ್ರ ಒಂದು ದೊಡ್ಡ ಮೇಳ ಐತಿ.
ಏ ದೊಡ್ಡ ಮೇಳ,
ದೊಡ್ಡ ಮೇಳಿಗೆ ಮತ್ತ ದೊಡ್ಡ ಮೇಳಿಗೆ ಗಂಟ್ ಹಾಕ್ಯಾರ.
ಸಣ್ಣ ಮೇಳ ಗಂಟು ಹಾಕ್ಯಾರ. ಹೌದು ಹೌದು, ನೋಡೋಣಲ್ಲ.
ಕುಸ್ತಿ ಹಂಗಾಕೈತಿ ನೋಡಿ ಇವತ್ತು. ಜಾರ್ಸ.
ನೋಡ.
ವಾಡೆ ಬಾಬಾ.
ಗಾಡಿ ಹದಿನೆಂಟು, ಗಾಡಿ ಹದಿನೆಂಟು, ಗಾಡಿ ಹದಿನೆಂಟು, ಗಾಡಿ ಜಾರ್ಸ್.